Welcome back to Vishalakshi Kannadathi YouTube channel. Bramhagantu ಧಾರಾವಾಹಿ ನಾಯಕಿ deepa ಅಲಿಯಾಸ್ diya palakkal ಸೀರಿಯಲ್ನಲ್ಲಿ ಮಾತ್ರ ಕಪ್ಪು, ಕೊಂಚ ಕುರೂಪಿ. ಆದರೆ ರಿಯಲ್ ಲೈಫಲ್ಲಿ ಈಕೆ ಎಷ್ಟು ಸುಂದರಿ ಎಂದರೆ ಕಪ್ಪು ಬಿಳುಪು ಫೋಟೋದಲ್ಲೂ ಎದ್ದು ಕಾಣುತ್ತೆ ಸೌಂದರ್ಯ. ಅಷ್ಟೊಂದು ಸೌಂದರ್ಯ ಈಕೆ. zee ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಕನ್ನಡ ಧಾರಾವಾಹಿ ಬ್ರಹ್ಮಗಂಟಿನಲ್ಲಿ ನಾಯಕಿ deepa ಪಾತ್ರಕ್ಕೆ ಜೀವ ತುಂಬುತ್ತಿರುವ ನಟಿ diya palakkal. Deepa ಪಾತ್ರ ಹೇಗಿದೆ ಅನ್ನೋದು ನಿಮಗೆ ಗೊತ್ತಿದೆ. ನೋಡಲು ಕಪ್ಪಾಗಿರುವ, ಕನ್ನಡಕ ಧರಿಸಿ ಹಳ್ಳಿ ಹುಡುಗಿಯಾಗಿ ಯಾವಾಗಲೂ ಸೀರೆ ಉಟ್ಕೊಂಡು ಕನ್ನಡಕ ಧರಿಸಿ ಹಸ್ಬೆಂಡ್ ಎಂದು ಓಡಾಡುವ ಹುಡುಗಿ deepa. ಸೀರಿಯಲ್ನ deepa ಪಾತ್ರಕ್ಕಾಗಿ ದಿಯಾ ಅವರನ್ನು ಕೊಂಚ ಕುರೂಪಿಯಂತೆ ತೋರಿಸಲಾಗಿದೆ. ಆದರೆ ರಿಯಲ್ ಲೈಫಲ್ಲಿ ದಿಯಾ ತುಂಬಾ ಸುಂದರವಾಗಿದ್ದಾರೆ. ಎಷ್ಟು ಸುಂದರಿ ಎಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋದಲ್ಲೂ ನಟಿಯ ಸೌಂದರ್ಯ ಎದ್ದು ಕಾಣುತ್ತೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ದಿಯಾ ಅವರ ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋಗಳು viral ಆಗುತ್ತಿದ್ದು, ಟ್ರಾನ್ಸ್ಪರೆಂಟ್ ಸೀರೆ ಧರಿಸಿರುವ ನಟಿ ಮುದ್ದಾಗಿ ಪೋಸ್ ಕೊಟ್ಟಿದ್ದು, ಆಕೆಯ ನಗುವೇ ಮ್ಯಾಜಿಕ್ ಅಂತ ಮನಸೆಳೆಯುತ್ತಿದೆ. ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ಇನ್ನು ಸದ್ಯದಲ್ಲೇ deepa ಪಾತ್ರದ ಬದಲು ದಿಶಾ ಪಾತ್ರ ಕಾಣಸಿಗಲಿದೆ. ಕಥೆಯಲ್ಲಿ ಹೊಸ ಟ್ವಿಸ್ಟ್ ಸಿಕ್ಕಿದೆ. deepa ದಿಶಾ ಆಗಿ ಚಿರು ಮುಂದೆ ಬರಲಿದ್ದಾರೆ. ಚಿರು ರಿಯಾಕ್ಷನ್ ಹೇಗಿರುತ್ತೆ ಅನ್ನೋದನ್ನು ನೋಡಲು ಜನ ಕಾಯುತ್ತಿದ್ದಾರೆ. ಸೀರಿಯಲ್ನಲ್ಲಿ ದಿಶಾ ಪ್ರೋಮೋ ಬಿಡುಗಡೆಯಾಗುತ್ತಿದ್ದಂತೆ ಅಭಿಮಾನಿಗಳು ಸಖತ್ ಖುಷಿಪಟ್ಟಿದ್ದು, ಫೈನಲಿ ನಮ್ಮ ಆಸೆಯಂತೆ deepa ಹೊಸ ಲುಕ್ ನೋಡಾಯ್ತು, ತುಂಬಾನೇ ಸುಂದರಿಯಂತೆ ಕಾಣಿಸ್ತಿದ್ದಾರೆ, ಮುಂದಿನ ಎಪಿಸೋಡ್ಗಾಗಿ ಕಾಯುತ್ತಿದ್ದೇವೆ ಎಂದಿದ್ದಾರೆ. ದಿಯಾ ಅಭಿನಯವನ್ನು ಪ್ರೇಕ್ಷಕರು ಮೆಚ್ಚಿಕೊಂಡಿದ್ದಾರೆ. ಇನ್ನು ಕಿನ್ನರಿ ಧಾರಾವಾಹಿಯಲ್ಲಿ ಬಾಲನಟಿಯಾಗಿ ನಟಿಸಿದ್ದ diya palakkal ಬಳಿಕ ಹಲವಾರು ಧಾರಾವಾಹಿಗಳಲ್ಲಿ, ಸಿನಿಮಾಗಳಲ್ಲಿ ಬಾಲನಟಿಯಾಗಿ ಅಭಿನಯಿಸಿ ಜನಮನ ಗೆದ್ದಿದ್ದರು. ಇದೀಗ ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ನಾಯಕಿಯಾಗಿ ನಟಿಸುತ್ತಿದ್ದಾರೆ. ಕುಂದ ಕನ್ನಡದ ಸಿನಿಮಾವಾಗಿರುವ ಅಮ್ಮಚ್ಚಿ ಎಂಬ ನೆನಪು ಸಿನಿಮಾದಲ್ಲಿ ಪಾತ್ರ ನಿರ್ವಹಿಸಿ ಪ್ರೇಕ್ಷಕರ ಮೆಚ್ಚುಗೆಗೆ ಕೂಡ ಪಾತ್ರರಾಗಿದ್ದರು ದಿಯಾ. ಈ ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿ, ವೈಜಯಂತಿ ಅಡಿಗ ನಟಿಸಿದ್ದರು. ಇದಲ್ಲದೆ ಜಾನಿ ಜಾನಿ ಎಸ್ ಪಪ್ಪ, ಜಾನ್ ಜಾನಿ ಜನಾರ್ದನ ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಸೊ ಈ ಮಾಹಿತಿ ತಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.